ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ವೃಷಭ ರಾಶಿ ಯುಗಾದಿ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. 2024-25ರ ಯುಗಾದಿ ವರ್ಷ ಭವಿಷ್ಯ. ಹಂಗಾರೆ ಈಗ ಈ ವರ್ಷ ನಿಮ್ಗೆ ಗುರು ಬಲನೂ ಇಲ್ಲ. ಗುರು ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ತಾನೆ. ಶನಿ ಮಹಾತ್ಮ ದಶಮದಲ್ಲಿ, ರಾಹು ಬಲ ಇದೆ, ರಾಹು ಲಾಭಸ್ಥಾನದಲ್ಲಿ ಸಂಚಾರ ಆಗ್ತಿದ್ದಾನೆ. ಕೇತು ಪಂಚಮ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ನೋಡೋಣ ವೃಷಭ ರಾಶಿಯವರಿಗೆ ಈ ಯುಗಾದಿ ಹೇಗಿರುತ್ತೆ ಫಲಾನುಫಲ ಅನ್ನುವಂಥ ವಿಚಾರ ತಿಳಿಸ್ತೀನಿ. ನಾನು ಬಹಳ ಮುಖ್ಯವಾಗಿ ವರ್ಷ ಭವಿಷ್ಯಗಳಲ್ಲಿ 4 ಗ್ರಹಗಳನ್ನ ತಗೊಂತೀನಿ: ಗುರು, ಶನಿ, ರಾಹು, ಕೇತು. ಯಾಕೆಂದ್ರೆ ಈ ಗ್ರಹಗಳು ದೀರ್ಘಾವಧಿಯ ಕಾಲ ಫಲಗಳನ್ನು ಕೊಡುವಂತಹ ಗ್ರಹಗಳು. ಹಾಗಾದ್ರೆ ಗುರು ರಾಶಿ ಪರಿವರ್ತನೆ ಆಗಿದ ತಕ್ಷಣ ನಮ್ಮ ಮೇಲೆ ಪ್ರಭಾವ ಬೀಳುತ್ತಾ? ಖಂಡಿತ. ರಾಶಿ, ನಕ್ಷತ್ರ, ಇಡೀ ವಿಶ್ವ, ಆಮೇಲೆ ರಾಜಕಾರಣ, ದೇಶ ಎಲ್ಲದರ ಮೇಲೂ ಪ್ರಭಾವ ಅನ್ನೋದು ಬಿದ್ದೇ ಬೀರುತ್ತೆ. ಗುರುಜಿನ ಹತ್ರ ಡೇಟ್ ಆಫ್ ಬರ್ತ್ ಇಲ್ಲ ಅನ್ನುವಂಥವ್ರು ನಿಮ್ಮ ಹೆಸರು ಇ ಇಂದ್ರ, ಉ ಅಕ್ಷರ ಉಮಾ, ಎ ಓ ಓಂಕಾರ, ವೇ ವೆಂಕಟೇಶ, ವಿ ವಿಷ್ಣು, ಉ ಅಕ್ಷರ, ವೇ ಅಕ್ಷರ, ಓ ಅಕ್ಷರ, ಈ ತರ ನಿಮ್ಮ ನಾಮ ನಕ್ಷತ್ರಗಳು ಬೇರೆನೋ ಆಗಿರ್ಬೋದು. ನಾನು ಎಕ್ಸಾಂಪಲ್ ಹೇಳಿದಷ್ಟೇ. ಈ ಅಕ್ಷರಗಳಿಂದ ನಿಮ್ಮ ಹೆಸರು ಆರಂಭ ಆದ್ರೆ ಇಂದ್ರಾಣಿ ಈ ಅಕ್ಷರ, ಹಾಗೆ ಉ ಅಕ್ಷರ ಉಮಾಪತಿ, ಉಮಾ, ಈ ತರ ಹೆಸರುಗಳು, ಎ ಅಕ್ಷರ, ಹೀಗೆ ಅನೇಕರ ಹೆಸರುಗಳು ಸ್ಟಾರ್ಟ್ ಆಗುತ್ತೆ. ಉ ಅಂದಾಗ ಓಂಕಾರ, ಈ ತರ ನಿಮ್ಮ ಹೆಸರುಗಳು ಆರಂಭ ಆದ್ರೆ ವಿ, ಉ, ವೇ, ಓ, ಓ ಅಂದಾಗ ಇವೆಲ್ಲ ನೀವು ವೃಷಭ ರಾಶಿ ಜಾತಕರು. ಯಾಕಂದ್ರೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ. ಡೇಟ್ ಆಫ್ ಬರ್ತ್ ಗೊತ್ತಿದ್ರೆ ನಿಮ್ಮ ಜನ್ಮ ನಕ್ಷತ್ರಗಳು ಗೊತ್ತಿರುತ್ತೆ. ಕೃತಿಕಾ ನಕ್ಷತ್ರ 2, 3, 4ನೇ ಪಾದ, ರೋಹಿಣಿ ನಕ್ಷತ್ರ 1, 2, 3, 4ನೇ ಪಾದ, ಆಮೇಲೆ ಮೃಗಶಿರ ನಕ್ಷತ್ರ 1, 2ನೇ ಪಾದ ಆಗಿದ್ರೆ ನೀವೆಲ್ಲ ವೃಷಭ ರಾಶಿ ಜಾತಕರು. ಹಾಗಾದ್ರೆ ಈಗ ಯುಗಾದಿ ಹಬ್ಬ ಯಾವಾಗ ಆರಂಭ, ugadi bhavishya ಹೇಗಿದೆ ಅಂದ್ರೆ ಶ್ರೀ ಕ್ರೋಧಿ ನಾಮ ಸಂವತ್ಸರ 9/4/2024ರಿಂದ ಆರಂಭ ಆಗಿ 29 ಮಾರ್ಚ್ 2025ರವರೆಗೂ ಇದು ವರ್ಷ ಭವಿಷ್ಯ ಕಾರ್ಯಕ್ರಮ. ನಿಮ್ಗೆಲ್ಲ ಅರ್ಥ ಮಾಡ್ಕೋಬೇಕು. ಶ್ರೀ ಕ್ರೋಧಿನಾಮ ಸಂವತ್ಸರ ಎಷ್ಟನೇ ತಾರೀಕು ಆರಂಭ? 9 ಏಪ್ರಿಲ್ 2024. ಚೈತ್ರ ಮಾಸ ಶುಕ್ಲ ಪಕ್ಷ ಪ್ರತಿಪದ ಮಂಗಳವಾರ 9 ಏಪ್ರಿಲ್ 2024 ಚಾಂದ್ರಮಾನ ಯುಗಾದಿ ಹಬ್ಬ. ಎಲ್ಲರೂ ಕೂಡ ಯುಗಾದಿ ಹಬ್ಬವನ್ನ 9ನೇ ತಾರೀಕು ಮಂಗಳವಾರ ಆಚರಣೆಯನ್ನ ಮಾಡಬೇಕು. ಎರಡು ರೀತಿಯಲ್ಲಿ ಯುಗಾದಿ ಹಬ್ಬವನ್ನ ಆಚರಣೆ ಮಾಡ್ತೀವಿ. ಸೌರಮಾನ ಪದ್ಧತಿ ಅಂದ್ರೆ ಸೂರ್ಯ ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ ಆಗುವಂತಹ ಡೇಟು 13 ಏಪ್ರಿಲ್ 2024 ಶನಿವಾರ. ಅವತ್ತಿನ ದಿನ ಕೆಲವರು ಸೌರಮಾನ ಪದ್ಧತಿಯಂತೆ ಯುಗಾದಿ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಹಾಗಾದ್ರೆ ಈ ಸಂವತ್ಸರ ಹೇಗಿರುತ್ತೆ? 2019 2020 ಸಂವತ್ಸರ ಹೇಳಿದಾಗ ನಾನು ನಿಮ್ಗೆ ಹೇಳಿದೆ, 2020 ಯುಗಾದಿ ಭವಿಷ್ಯ ಈಗಲೂ ನೋಡಿ, ಈ ಭಾರತ ದೇಶಕ್ಕೆ ಸಾಂಕ್ರಾಮಿಕ ರೋಗ ಬರುತ್ತೆ ಅನ್ನುವಂಥ ವಿಚಾರ. 2019ರಲ್ಲಿ ಇಡೀ ವಿಶ್ವದಲ್ಲೇ ಸಾಂಕ್ರಾಮಿಕ ರೋಗ ಬರುತ್ತೆ ಅನ್ನುವಂಥ ವಿಚಾರವನ್ನು ಕೂಡ ತಿಳಿಸಿದ್ದೆ. ಹಾಗಾದ್ರೆ ಈಗ ಕ್ರೋಧಿ ಸಂವತ್ಸರ, ಶ್ರೀ ಕ್ರೋಧಿ ಸಂವತ್ಸರ ಹೇಗಿರುತ್ತೆ? ರಾಜಕಾರಣಿಗಳು ಒಬ್ರು ಇನ್ನೊಬ್ಬರ ಮೇಲೆ ತಮ್ಮ ತಮ್ಮ ಪಕ್ಷಗಳು ಶ್ರೀಮಂತ ಆಗೋದಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಪ್ರಜೆಗಳನ್ನ ದರಿದ್ರರನ್ನಾಗಿ ಮಾಡ್ತಾರೆ. ರಾಜರುಗಳು ಅಂದ್ರೆ ಈಗ ರಾಜಕಾರಣಿಗಳು ಬಕಾಸುರ ರೀತಿಯಲ್ಲಿ, ಈಗ ನಿಮಗೆಲ್ಲ ಗೊತ್ತಿದೆಯಲ್ಲ, ಚೀನಾ ದೇಶ ವಿಸ್ತಾರವಾದ ನೀತಿ, ಪಕ್ಕದ ರಾಜ್ಯ ದೇಶಗಳನ್ನ ಆಕ್ರಮಿಸಿ ಅನುಭವಿಸಬೇಕು ಅನ್ನುವಂತಹ ದುರಾಸೆಯನ್ನ ಪಡುತ್ತೆ. ರಷ್ಯಾ ಮತ್ತು ಯುಕ್ರೇನ್ ಯುದ್ಧ ಅತಿ ಹೆಚ್ಚು ಆಗುವ ಸಾಧ್ಯತೆಗಳಿದೆ. ಪಾಕ್ ಆಕ್ರಮಿತ ಕಾಶ್ಮೀರ ಮತ್ತು ಪಾಕಿಸ್ತಾನದ ಜೊತೆಗೆ ಘರ್ಷಣೆಗಳು ಆಗುವ ಸಾಧ್ಯತೆಗಳು ಕೂಡ ಇದೆ. ದೇಶ ದೇಶಗಳ ಯುದ್ಧ ಭೀತಿಯಿಂದ ಜನಗಳು ಬಳಲ್ತಾರೆ. ನಿಮ್ಗೆಲ್ಲ ಗೊತ್ತಿದೆ ಯುಕ್ರೇನ್ ಜನಗಳ ಪರಿಸ್ಥಿತಿ ಏನಾಯ್ತು. ಅಭಿವೃದ್ಧಿ ಆದಂಥದ್ದು ಬಾಂಬ್ ಹಾಕೋದು, ಕೆಡಿಸೋದು, ನಾಶ ಮಾಡೋದು ಬಹಳ ಸುಲಭ. ಅಭಿವೃದ್ಧಿ ಆಗ್ಬೇಕಾದ್ರೆ ಬಹಳ ಟೈಮ್ ಬೇಕು. ಬಾಂಬ್ ಹಾಕ್ಬಿಟ್ವಿ, ಓ ಏನ್ ಇಷ್ಟು ದೊಡ್ಡ ಬಿಲ್ಡಿಂಗ್ ಹೊಡೆದಾಕ್ಬಿಟ್ರು, ಅದೇ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಎಷ್ಟು ಕಷ್ಟ ಇದೆ. ಹೊಡೆದಾಕೋದೇನೋ ಒಂದು ಬಾಂಬ್ ಹಾಕಿ ಎಲ್ಲ ನಾಶ ಮಾಡ್ಬಿಟ್ರು. ಅದನ್ನ ಸೃಷ್ಟಿ ಮಾಡ್ಬೇಕಾದ್ರೆ ಯಾವತ್ತೂ ಕೂಡ ಸೃಷ್ಟಿಕರ್ತನಿಗೆ ಬೆಲೆ ಜಾಸ್ತಿ. ಸೃಷ್ಟಿ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಇದೆ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ಬೆಂಕಿ, ವಿದ್ಯುತ್ ಶಕ್ತಿ ಅಥವಾ ಅಗ್ನಿ ಭಯ, ಬೆಂಕಿ ಅವಘಡಗಳು, ಕರೆಂಟ್ ಏನೋ ಒಂದು ಹೆಚ್ಚು ಕಮ್ಮಿ ಆಗೋದು, ವಾಹನಗಳು ಸಡನ್ ಆಗಿ ಬೆಂಕಿ ಎತ್ಕೊಂಡ್ಬಿಡೋದು, ಬೆಳೆ ಕಡಿಮೆ ಆಗುವಂಥದ್ದು, ಬೆಳೆ ನಮ್ಗೆಲ್ಲ ಬೇಕಾಗಿರೋದು ಆಹಾರ ಧಾನ್ಯಗಳು, ಕ್ಷಾಮ ಬಾಧೆ ಹೆಚ್ಚಾಗುವಂಥದ್ದು. ಗುರುಜಿ ಸೆಕೆ ತಡೆಯಕ್ಕಾಗ್ತಿಲ್ಲ, ಸೆಕೆ ಹೆಂಗಿರುತ್ತೆ? ಮಳೆ ಬೆಳೆ ಮಧ್ಯಮವಾಗಿರುತ್ತೆ. ಈ ವರ್ಷ ರಾಜ ಕುಜ, ಮಂತ್ರಿ ಶನಿ. ಹಾಗಾದ್ರೆ ನಮ್ಗೆ ಹಣಕಾಸು ಹೇಗಿರುತ್ತೆ? ದೇಶದವರೆಲ್ಲ ಏನ್ ಮಾಡ್ತಾರೆ, ನಮ್ಮ ದೇಶ ಕರ್ನಾಟಕ ರಾಜ್ಯ ಶ್ರೀಮಂತ ರಾಜ್ಯ, ರೆವಿನ್ಯೂ ನಾವು ಜಾಸ್ತಿ ಕಟ್ತೀವಿ ಸೆಂಟ್ರಲ್ ಗೌರ್ಮೆಂಟ್ಗೆ ಅಂತ ಎಲ್ಲ ಹೇಳ್ತೀವಿ. ಹಾಗಾದ್ರೆ ಬೆಂಗಳೂರು ಜಾಸ್ತಿ ಟ್ಯಾಕ್ಸ್ ಕಟ್ಟುವಂತಹ ಬೆಂಗಳೂರು ಸಿಟಿ ಅಂತ ಹೇಳ್ತೀವಿ. ಹಾಗಾದ್ರೆ ನಮಗೆ ಹೇಗಿದೆ ಇನ್ಕಮ್ಮು ಅನ್ನುವಂತಹ ವಿಚಾರ. ಈಗ ವೃಷಭ ರಾಶಿ ಭವಿಷ್ಯ ಹೇಳ್ತಾ ಇದೆ. ವೃಷಭ ರಾಶಿಯವರಿಗೆ ರೆವಿನ್ಯೂ ಹೇಗಿರುತ್ತೆ? ಪ್ರಥಮ ಕಂದಾಯ, ಫಸ್ಟ್ ರೆವಿನ್ಯೂ 4 ತಿಂಗಳು, 3 ರೆವಿನ್ಯೂ ಮಾಡೋಣ. 4 4 ತಿಂಗಳಿಗೆ ನಿಮ್ಗೆ ಎಷ್ಟೆಷ್ಟು ಒಟ್ಟು 12 ತಿಂಗಳು ಅಂದ್ರೆ 4 ತಿಂಗಳು, 4 ತಿಂಗಳು, 4 ತಿಂಗಳು. ಫಸ್ಟ್ 4 ತಿಂಗಳು ಪ್ರಥಮ ರೆವಿನ್ಯೂ, ಎರಡನೇ 4 ತಿಂಗಳು ದ್ವಿತೀಯ ರೆವಿನ್ಯೂ, ಆಮೇಲೆ ಮೂರನೇದು ತೃತೀಯ ರೆವಿನ್ಯೂ ಹೇಗಿರುತ್ತೆ? ವೃಷಭ ರಾಶಿ ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಮೃಗಶಿರಾ ನಕ್ಷತ್ರದವರಿಗೆ ಹೇಗಿರುತ್ತೆ ಅನ್ನುವಂಥ ವಿಚಾರವನ್ನು ಕೂಡ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನೀವೆಲ್ಲ ಪೆನ್ನು ಪೇಪರ್ ಇದ್ರೆ ಬರ್ಕೊಳೋದು ಕೂಡ ಒಳ್ಳೇದು. ವಿಡಿಯೋ ಪೂರ್ತಿ ನೋಡ್ಬೇಕು, ಯಾವಾಗ್ಲೋ ಮಧ್ಯ ಮಧ್ಯೆ ನೋಡೋದು ನೀವು ಹೋಗ್ಬಿಟ್ರೆ ನಿಮ್ಗೆ ವಿಚಾರಗಳು ಸಂಪೂರ್ಣವಾಗಿ ತಿಳಿಯಲ್ಲ. ಆದ್ರಿಂದ ಸ್ಟಾರ್ಟಿಂಗ್ ಇಂದ ವಿಡಿಯೋ ಕೊನೆಯವರೆಗೂ ನೋಡೋದನ್ನ ಕೂಡ ನೀವು ಮರಿಬಾರ್ದು. ಹಾಗಾದ್ರೆ ಪ್ರಥಮ ಕಂದಾಯ ಅಂದ್ರೆ ಏನು? ಫಸ್ಟ್ 4 ತಿಂಗಳು ನಿಮ್ಗೆ ರೆವಿನ್ಯೂ ಹೆಂಗಿದೆ, ಇನ್ಕಮ್, ಧನ ಮೂಲಂ ಇದಂ ಜಗತಿ, ಜಗತ್ತಲ್ಲಿ ಧನ ಮುಖ್ಯ. ಹಾಗಾದ್ರೆ ಹೇಗಿರುತ್ತೆ ಪ್ರಥಮ ರೆವಿನ್ಯೂ ಕೃತಿಕಾ ನಕ್ಷತ್ರದವರಿಗೆ ಅಂದಾಗ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸಗಳು ಒಟ್ಟು 4 ತಿಂಗಳು. ಗುರುಜಿ ಚೈತ್ರ ವೈಶಾಖ ನಮ್ಗೆ ಗೊತ್ತಾಗಲ್ಲ, ಇಂಗ್ಲಿಷ್ ಅಲ್ಲಿ ಹೇಳಿ ಅಂದ್ರೆ ನಾವು ಇಂಗ್ಲಿಷ್ ತಿಳ್ಕೊಂಡಿರ್ತೀರಾ, ಆದ್ರೆ ಇದು ಚೈತ್ರ ವೈಶಾಖ ಯಾವಾಗ ಬರುತ್ತೆ? March April, April May, May June, June July. ಈ ತಿಂಗಳಲ್ಲಿ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಈ 4 ತಿಂಗಳು ನಿಮಗೆ ಇದು ಪ್ರಥಮ ರೆವಿನ್ಯೂ ಹೇಗಿರುತ್ತೆ ರೋಹಿಣಿ ನಕ್ಷತ್ರದವ್ರಿಗೆ? ಶೂನ್ಯ, ಏನು ಇರಲ್ಲ, ಲಾಭ ಇರಲ್ಲ. ಶೂನ್ಯ ಅಂದ್ರೆ ಏನು? ರೋಗ ಭಯ. ಅದಕ್ಕೆ ಕೃತಿಕಾ ನಕ್ಷತ್ರದವರು ಎಚ್ಚರ ಫಸ್ಟ್ 4 ತಿಂಗಳು. ಅದಾದ ನಂತರ 4 ತಿಂಗಳು ಶ್ರಾವಣ ಮಾಸ, ಭಾದ್ರಪದ ಮಾಸ, ಆಶ್ವೀಜ ಮಾಸ, ಕಾರ್ತಿಕ ಮಾಸದಲ್ಲಿ ರೆವಿನ್ಯೂ ಹೇಗಿರುತ್ತೆ ಅಂದ್ರೆ July August, August September, September October, October November ಅಲ್ಲಿ ಕೃತಿಕಾ ನಕ್ಷತ್ರದವರಿಗೆ ಶೂನ್ಯ, ಮಹಾಭಯ ಅನ್ನೋದು ಇರುತ್ತೆ. ಇನ್ನ ಕೊನೆ 4 ತಿಂಗಳು ಮೃಗಶಿರ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ, ಅಂದ್ರೆ ನವೆಂಬರ್ ಡಿಸೆಂಬರ್, ಡಿಸೆಂಬರ್ ಜನವರಿ, ಜನವರಿ ಫೆಬ್ರವರಿ, ಫೆಬ್ರವರಿ ಮಾರ್ಚ್ ಅಲ್ಲಿ ಒಂದರಷ್ಟು ನಿಮಗೆ ಏನಾಗುತ್ತೆ, ಆದಾಯ, ರೆವಿನ್ಯೂ ಉಂಟಾಗುತ್ತೆ. ಇದು ತೃತೀಯ ಕಂದಾಯ, ತೃತೀಯ ರೆವಿನ್ಯೂ ಎಷ್ಟು ಅಂತ ತಿಳಿಸ್ತೆ. ಇನ್ನು ನೆಕ್ಸ್ಟ್ ನಕ್ಷತ್ರ ಬಂದು ವೃಷಭ ರಾಶಿಯಲ್ಲಿ ರೋಹಿಣಿ ನಕ್ಷತ್ರದವರು. ರೋಹಿಣಿ ನಕ್ಷತ್ರದವರು ಕಾಯ್ತಾ ಇರ್ತೀರಲ್ವಾ, ನಮಗೆ ಈ ವರ್ಷ ಯಾವ ತರ ರೆವಿನ್ಯೂ ಇರುತ್ತೆ, ಧನ ಯಾವ ತರ ಬರುತ್ತೆ ಅಂತ. ಫಸ್ಟ್ 4 ತಿಂಗಳು ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸಗಳಲ್ಲಿ ರೋಹಿಣಿ ನಕ್ಷತ್ರದವರಿಗೆ March April, April May, May June, June ಜುಲೈಯಲ್ಲಿ ರೋಹಿಣಿ ನಕ್ಷತ್ರದವ್ರಿಗೆ 3ರಷ್ಟು ರೆವಿನ್ಯೂ ಧನಲಾಭ ಉಂಟಾಗುತ್ತೆ. ಅದಾದ್ಮೇಲೆ ದ್ವಿತೀಯ ರೆವಿನ್ಯೂ ಶ್ರಾವಣ ಮಾಸ, ಭಾದ್ರಪದ ಮಾಸ, ಆಶ್ಲೇಷ ಮಾಸ, ಆಮೇಲೆ ಕಾರ್ತೀಕ, ಆಶ್ವೀಜ ಕಾರ್ತೀಕ, ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತಿಕ ಮಾಸ, July August, August September, September October, October November ಅಲ್ಲಿ ದ್ವಿತೀಯ ರೋಹಿಣಿ ನಕ್ಷತ್ರದವ್ರಿಗೆ 1ರಷ್ಟು ಧನಲಾಭ ರೆವಿನ್ಯೂ. ಇನ್ನು ಕೊನೆ 4 ತಿಂಗಳು ಮಾರ್ಗಶಿರ ಮಾಸ, ಪುಷ್ಯ, ಮಾಘ, ಫಾಲ್ಗುಣ, ನವೆಂಬರ್ ಡಿಸೆಂಬರ್, ಡಿಸೆಂಬರ್ ಜನವರಿ, ಜನವರಿ ಫೆಬ್ರವರಿ, ಫೆಬ್ರವರಿ ಮಾರ್ಚ್, ಈ ಕೊನೆ 4 ತಿಂಗಳಲ್ಲಿ ರೋಹಿಣಿ ನಕ್ಷತ್ರದವ್ರಿಗೆ ಸಂಖ್ಯೆ ಜಾಸ್ತಿ ಆಗುತ್ತೆ. 4ರಷ್ಟು ಸಂಖ್ಯೆ ಜಾಸ್ತಿ ಆದಂಗೆಲ್ಲ ನಿಮಗೆ ರೆವಿನ್ಯೂ ಜಾಸ್ತಿ ಆಗುತ್ತೆ ಅಂತ ತಿಳ್ಕೋಬೇಕು. 4ರಷ್ಟು ಇರುತ್ತೆ. ಇನ್ನು ಮೃಗಶಿರಾ ನಕ್ಷತ್ರದವ್ರು ಕಾಯ್ತಾ ಇದ್ದೀರಲ್ವಾ, ಈಗ ಮೃಗಶಿರಾ ನಕ್ಷತ್ರದವ್ರಿಗೆ ಫಸ್ಟ್ ರೆವಿನ್ಯೂ, ಪ್ರಥಮ ಕಂದಾಯ, ಫಸ್ಟ್ 4 ತಿಂಗಳು ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸ, March April, April May, May June, June ಜುಲೈಯಲ್ಲಿ 6ರಷ್ಟು ಧನಲಾಭ, ದ್ರವ್ಯ ಲಾಭ ಉಂಟಾಗುತ್ತೆ. ಮೃಗಶಿರ ನಕ್ಷತ್ರದವ್ರಿಗೆ ಚೆನ್ನಾಗಿ ಫೈನಾನ್ಸಿಯಲಿ ಚೆನ್ನಾಗಿರ್ತೀರಿ. ಇನ್ನು ದ್ವಿತೀಯ ಅಂದಾಗ ಎರಡನೇ ಕಂದಾಯ ಶ್ರಾವಣ ಮಾಸ, ಭಾದ್ರಪದ ಮಾಸ, ಆಶ್ವೀಜ ಮಾಸ, ಕಾರ್ತಿಕ ಮಾಸ. ಇಂಗ್ಲಿಷಲ್ಲಿ ಅಂದ್ರೆ July August, August September, September October, October November. ಈ ದ್ವಿತೀಯ ಚರಣದಲ್ಲಿ ನಿಮಗೆ ಮೃಗಶಿರಾ ನಕ್ಷತ್ರದವರಿಗೆ 2ರಷ್ಟು ರೆವಿನ್ಯೂ ಉಂಟಾಗುತ್ತೆ. ಇನ್ನು ತೃತೀಯ ರೆವಿನ್ಯೂ, ಮೂರನೇ ಕಂದಾಯ ಮಾರ್ಗಶಿರ ಮಾಸ, ಪುಷ್ಯ, ಮಾಘ, ಫಾಲ್ಗುಣ ಮಾಸ, ನವೆಂಬರ್ ಡಿಸೆಂಬರ್, ಡಿಸೆಂಬರ್ ಜನವರಿ, ಜನವರಿ ಫೆಬ್ರವರಿ, ಫೆಬ್ರವರಿ ಮಾರ್ಚ್ ಅಲ್ಲಿ ಮೃಗಶಿರಾ ನಕ್ಷತ್ರದವರಿಗೆ 2ರಷ್ಟು ಧನಲಾಭ ರೆವಿನ್ಯೂ ಉಂಟಾಗುತ್ತೆ. ನೋಡಿ, ಈಗ ನಾನು ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಮೃಗಶಿರಾ ನಕ್ಷತ್ರದವ್ರಿಗೆ ಯಾವ ರೀತಿ ರೆವಿನ್ಯೂ ಬರುತ್ತೆ ಅನ್ನುವಂಥ ವಿಚಾರವನ್ನು ಕೂಡ ತಿಳಿಸ್ತೆ. ಹಾಗಾದ್ರೆ ಈಗ ವೃಷಭ ರಾಶಿಯವ್ರಿಗೆ ಈ ವರ್ಷ ಹೇಗಿದೆ? ಜನ್ಮ ರಾಶಿಯಲ್ಲಿ ಗುರು ಬಂದ್ಬಿಡ್ತಾ ಇದ್ದಾರೆ. ಗುರು ಅಂದ್ರೆ ದೈವ. ಹಾಗಾದ್ರೆ ಜನ್ಮ ರಾಶಿಗೆ ಬಂದ್ರೆ ಏನ್ ಪರಿಸ್ಥಿತಿ ಬರುತ್ತೆ? ಶ್ರೀರಾಮನ ಜಾತಕ ಎಕ್ಸಾಂಪಲ್ ಹೇಳ್ತೀನಿ. ಶ್ರೀರಾಮನ ಜಾತಕದಲ್ಲಿ ದೇವ, ಶ್ರೀರಾಮ ಅಂದ್ರೆ ಯಾರು? ದೇವತೆಗಳು. ದೇವತೆಗಳು ಕೂಡ ಭೂಮಿ ಮೇಲೆ ಜನ್ಮ ಪಡೆದಾಗ ಶ್ರೀರಾಮನ ಜನ್ಮ ಜಾತಕದಲ್ಲಿ ಗುರು ಜನ್ಮ ರಾಶಿಯಲ್ಲಿ ಸಂಚಾರ ಆದಾಗ ಶ್ರೀರಾಮ ರಾಜ್ಯವನ್ನ ಬಿಟ್ಟು ಕಾಡಿಗೆ ಹೋಗ್ಬೇಕಾಗುವಂತ ಪರಿಸ್ಥಿತಿ ಬಂತು. ಹಾಗಾದ್ರೆ ವೃಷಭ ರಾಶಿಯವರಿಗೆ ಆ ತರ ಪರಿಸ್ಥಿತಿ ಬರುತ್ತಾ, ಅಷ್ಟು ಕೆಟ್ಟದಾಗುತ್ತಾ ಅಂತ ನೀವು ಕೇಳಿದ್ರೆ, ಅದಕ್ಕೆ ನಿಮ್ಮ ಜನ್ಮ ಜಾತಕವನ್ನು ನೀವು ತೋರಿಸ್ಬೇಕು. ಗುರು ಅನುಕೂಲಕರವಾಗಿದ್ದಾನ, ಅನಾನುಕೂಲಕರವಾಗಿದ್ದಾನ?
ಗುರು ಅಂದ್ರೆ ದೈವ, ಯಾವಾಗಲೂ ಒಳ್ಳೇದೇ ಮಾಡ್ತಾನೆ. ಆದ್ರೆ ಟೆನ್ಷನ್ ಯಾಕೆ? ಇವತ್ತು ರಾಮ ಪ್ರಸಿದ್ಧಿಯಾದ, ಕಾಡಿಗೆ ಹೋಗಿ ರಾವಣನ ಜೊತೆ ಯುದ್ಧ ಮಾಡಿದಕ್ಕೆ ಪ್ರಸಿದ್ಧಿಯಾದ. ಹಾಗೆ ಗುರು ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗದಿದ್ದಕ್ಕೆ ಎಷ್ಟೋ ಕೆಟ್ಟದಾದ್ರೂ ಅದರಲ್ಲಿ ಒಂದು ಒಳ್ಳೇದೇ ಇರುತ್ತೆ. ಏನೋ ಕರ್ಮಗಳು ಕಳೆಯುವಂತ ಸಮಯ. ಹಾಗಾದ್ರೆ ಗುರು ಅನುಕೂಲಕರವಾಗಿದ್ದಾನಾ ನಿಮ್ಗೆ? ಭಿನ್ನಾಷ್ಟಕ ವರ್ಗ, ಸರ್ವಾಷ್ಟಕ ವರ್ಗದಲ್ಲಿ ಬಿಂದುಗಳು ಗುರು ಹೆಚ್ಚಾಗಿ ಕೊಟ್ಟಿದ್ದಾನ ಆ ರಾಶಿಯಲ್ಲಿ ಅನ್ನೋದನ್ನ ನೀವು ತೋರಿಸ್ಬೇಕು. ನಿಮ್ಮ ಜನ್ಮ ರಾಶಿಯನ್ನು ತೋರಿಸಿದಾಗ ಗುರು ಚೆನ್ನಾಗಿದ್ರೆ ಅನುಕೂಲಕರವಾದಂತ ಫಲ ಸಿಗುತ್ತೆ. ಇಲ್ಲ ಅಂದ್ರೆ ನೀವು ಆಸ್ತಿಯನ್ನ, ನಿಮ್ಮ ಸಾಧನೆಗಳನ್ನ ಕಳೆದುಕೊಳ್ಬೇಕಾಗತ್ತೆ. ಆರೋಗ್ಯ ಕೆಡುವ ಸಾಧ್ಯತೆಗಳಿದೆ, ಖರ್ಚುಗಳು ಜಾಸ್ತಿ ಆಗುವಂಥದ್ದು, ಮನೆಯಲ್ಲಿ ಬೇಸರ, ನಿಮ್ಮ ಸ್ನೇಹಿತರು ಸಂಬಂಧಿಕರ ಜೊತೆ ಉತ್ತಮವಾಗಿ ನೀವು ಇರುವುದಿಲ್ಲ, ಇರುವಂತಹ ಜ್ಞಾನ ಕಳೆದುಕೊಳ್ಳುತ್ತೀರಿ. ಎಷ್ಟೋ ಜನ ಎಷ್ಟೋ ಓದಿರ್ತಾರೆ, IAS, IPS ತುಂಬಾ ಎಜುಕೇಶನ್ ಓದಿರ್ತಾರೆ, ಕೆಲವು ಟೈಮಲ್ಲಿ ಎಲ್ಲ ಮರ್ತೋಗ್ಬಿಡ್ತಾರೆ. ಅದೇ ಜ್ಞಾನ ಕಳೆದುಕೊಳ್ಳುವುದು, ಮೂರ್ಖರಾಗುವಂಥದ್ದು, ಕೆಲವರು ಅಂತಸ್ತನ್ನ ಕಳೆದುಕೊಳ್ಳುವುದು, ಅಪಮಾನಗಳು ಆಗುವಂಥದ್ದು, ಮಾನಸಿಕವಾಗಿ ಸಮಚಿತ್ತವಿಲ್ಲದಿರುವುದು, ಕೆಲವರಿಗೆ ಭಯ ಉಂಟಾಗುವಂಥದ್ದು, ಕೆಲವರಿಗೆ ಯಾರೋ ತಪ್ಪು ಮಾಡಿರ್ಬೋದು, ನೀವೇ ಮಾಡಿರ್ಬೋದು, ಇನ್ನೊಬ್ಬರೇ ಮಾಡಿರ್ಬೋದು, ಶಿಕ್ಷೆಗಳನ್ನ ಅನುಭವಿಸುವಂತಹ ಸುದ್ದಿ ಬರುವಂಥದ್ದು, ಅನುಭವಿಸ್ಬೇಕಾಗುವಂತ ಪರಿಸ್ಥಿತಿ ಬರುವಂಥದ್ದು. ಕಾನೂನನ್ನ ನೀವು ಪಾಲನೆ ಮಾಡುವುದಿಲ್ಲ, ಮಾಡಬೇಕಾಗುತ್ತೆ. ಸರ್ಕಾರದಿಂದ ಉಪದ್ರವಗಳು ಉಂಟಾಗುವಂಥದ್ದು. ವಿವಾಹ ಆಗ್ಬೇಕು ಅಂದ್ರೆ ಅಡೆತಡೆಗಳು, ವಿವಾಹ ಆಗಕ್ಕೆಲ್ಲ ಮಾತುಕತೆ ಆಗಿರುತ್ತೆ, ಇಲ್ಲ ವಧು ಬೇಡ ಅಂತಾನೆ, ಇಲ್ಲ ವರ ಬೇಡ ಅಂತಾರೆ. ಇಬ್ರು ಒಪ್ಕೊಂಡ್ರು ಕೂಡ ವಿವಾಹ ಆಗೋ ಸಮಯದಲ್ಲಿ ವಧು ಇಲ್ಲ, ಯಾರೋ ಪ್ರಿಯತಮನ ಜೊತೆಗೆ ಓಡೋದ್ಲು ಅನ್ನೋಂಥ ವಿಚಾರ. ಈ ತರ ಜನ್ಮ ಸ್ಥಳವನ್ನ ತ್ಯಾಗ ಮಾಡಬೇಕಾಗತ್ತೆ. ಅಧಿಕ ಧನವ್ಯಯ ಆಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಅದಕ್ಕೆ ನೀವು ಜಾತಕವನ್ನ ತೋರಿಸಿ ಪರಿಶೀಲನೆಯನ್ನ ಮಾಡಿಸ್ಬೇಕು ವೃಷಭ ರಾಶಿ ಜಾತಕರು. ಹಾಗಾದ್ರೆ ಶನಿ ಕೂಡ ಕುಂಭರಾಶಿಯಲ್ಲಿ ಶನಿ ಅನುಕೂಲಕರವಾಗಿದ್ರೆ ನಿಮಗೆ ವೃತ್ತಿ ಉದ್ಯೋಗದಲ್ಲಿ ಅನುಕೂಲಗಳಾಗ್ಬಿಡುತ್ತೆ. ಶನಿ ಮಹಾತ್ಮ ಚೆನ್ನಾಗಿದ್ದಾನ ಇಲ್ವಾ ಅಂತ ಹೆಂಗ್ ಗೊತ್ತಾಗುತ್ತೆ? ನಿಮ್ಮ ಜನ್ಮ ಜಾತಕವನ್ನು ನೀವು ನನಗೆ ತೋರಿಸಿದ್ರೆ ನಾನು ನೋಡ್ತೇನೆ ಶನಿ ಚೆನ್ನಾಗಿದ್ದಾನ, ಅವಾಗ ನಿಮ್ಗೆ ಧನಾನುಕೂಲ ಆಗುತ್ತೆ. ಎಷ್ಟೇ ನೆಗೆಟಿವ್ ಇದ್ರೂ ಶುಭ ಫಲ ಕೊಟ್ಬಿಡ್ತಾನೆ. ಶನಿ ಮಹಾತ್ಮ ಕೊಡೋಷ್ಟು ಒಳ್ಳೇದನ್ನ ಯಾರು ಕೊಡಕ್ಕಾಗಲ್ಲ, ಮೀರಿ ನಿಮಗೆ ಕೊಟ್ಬಿಡ್ತಾನೆ. ಯಾತ್ರೆಗಳನ್ನ ಮಾಡ್ತೀರಿ, ಹಣ ಹೂಡಿಕೆ ಮಾಡ್ತೀರಿ, ನೆಮ್ಮದಿಯ ಜೀವನವನ್ನ ಸಾಗಿಸ್ತೀರಿ. ಅದೇ ಶನಿ ಮಹಾತ್ಮ ನಿಮಗೆ ಅನಾನುಕೂಲಕರವಾಗಿದ್ದರೆ ಅಂತಸ್ತು ಗೌರವ ಎಲ್ಲ ಕಳ್ಕೋಬೇಕಾಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಆಕಸ್ಮಿಕವಾಗಿ ಲಾಸ್ ಆಗಿ ಎಲ್ಲ ಕಳ್ಕೋಬೇಕಾಗತ್ತೆ.
ಆಪಾದನೆಗಳಿಗೆ ಸಿಕ್ಕಾಕೊಳ್ಳುವಂಥದ್ದು, ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ, ಇಷ್ಟು ಚೆನ್ನಾಗಿ ಓದ್ತಿದ್ದ ನಮ್ಮ ಹುಡುಗ ಈಗ ಯಾಕೆ ಓದ್ತಾನೆ ಇಲ್ಲ, ನಮ್ಮ ಮಗಳು, ಈ ತರ ಬಂದ್ಬಿಡುತ್ತೆ. ವೃತ್ತಿ ಬದಲಾವಣೆ, ಬಂಧು ಬಳಗದವರಿಂದ ಶತ್ರುತ್ವ, ದುಷ್ಟಶಕ್ತಿ, ತಂತ್ರಗಾರಿಕೆಯಿಂದ ತೊಂದರೆಗಳು, ಧಾರ್ಮಿಕ ಕಾರ್ಯಗಳನ್ನ ಮಾಡಬೇಕಾದ್ರೆ ತಡೆಗಳು ಉಂಟಾಗುವಂಥದ್ದು, ಈ ತರ ಅನೇಕ ಸಮಸ್ಯೆಗಳನ್ನ ವೃಷಭ ರಾಶಿಯವರು ಅನುಭವಿಸ್ಬೇಕಾಗತ್ತೆ. ರಾಹು 11ನೇ ಮನೇಲಿ ಇರೋದ್ರಿಂದ ನೀವೆಲ್ಲ ಫಾರಿನಲ್ಲಿ USA, Europe ಅಥವಾ ಅರಬ್ ಕಂಟ್ರಿಗಳಲ್ಲಿ, ಗಲ್ಫ್ ಕಂಟ್ರಿಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ ಸ್ವಲ್ಪ ಅನುಕೂಲ, ಲಾಭ, ವಿದೇಶಿಯರ ಸಹಕಾರ, ಸಹಯೋಗ ನಿಮಗೆ ಪ್ರಾಪ್ತಿಯಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಹಾಗಾದ್ರೆ ಗುರುಜಿ ಏನ್ ಮಾಡೋದು, ಇಷ್ಟೆಲ್ಲ ಕಷ್ಟ ಹೆಂಗಪ್ಪ ಅನುಭವಿಸೋದು? ಜನ್ಮ ಜಾತಕವನ್ನು ನೀವು ತೋರಿಸ್ಬೇಕು. ಮನುಷ್ಯನಿಗೆ ಕಷ್ಟ ಸುಖ ಎರಡೂ ಕೂಡ ಬರುತ್ತೆ. ಅದಕ್ಕೆ ನಮ್ಗೆ ಪರಿಹಾರ ಮಾಡ್ಕೋಬೇಕು ಅಂದ್ರೆ ನಮ್ಗೆಲ್ಲ ಆತ್ಮದ ತಂದೆ ಪರಮಾತ್ಮನ ನೆನಪು ಮಾಡ್ಬೇಕು. ಆ ಶಿವನನ್ನ ಓಂ ಪರಮಾತ್ಮನೇ ನಮಃ, ಓಂ ಪರಮಾತ್ಮನೇ ನಮಃ, ಓಂ ಪರಮಾತ್ಮನೇ ನಮಃ. ನೀವು ಆತ್ಮ ಆಗಿದ್ದೀರಿ. ಆತ್ಮದ ತಂದೆ ಪರಮಾತ್ಮನನ್ನ ನೀವು ನೆನಪು ಮಾಡೋದ್ರಿಂದ ವೃಷಭ ರಾಶಿಯವರಿಗೆ ಶಾಂತಿ, ಸಮೃದ್ಧಿ ಮತ್ತೆ ಗುರು, ಶನಿ ಇವರೆಲ್ಲ ನೆಗೆಟಿವಿಟಿ ಕಡಿಮೆ ಆಗಿ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಅದಕ್ಕೆ ಪರಿಹಾರನೂ ಕೂಡ ನಾನು ನಿಮಗೆ ವೃಷಭ ರಾಶಿಯವರಿಗೆ ತಿಳಿಸಿದ್ದೀನಿ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಕೆಲವರು ಸಬ್ಸ್ಕ್ರೈಬ್ ಆಗಿರ್ತೀರಾ, ನೋಟಿಫಿಕೇಶನ್ ಒತ್ತಿಲ್ಲ ಅಂದ್ರೆ ಹೊಸ ವಿಡಿಯೋಗಳು ನಿಮ್ಗೆ ಬರಕ್ ಕಷ್ಟ ಆಗುತ್ತೆ. ಅದಕ್ಕೆ ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ವಿಡಿಯೋ ಅನ್ನೋದು ಇದು ಜ್ಞಾನ, ಜ್ಯೋತಿಷ್ಯ, ನಾಲೆಜ್ ಆಫ್ ಲೈಟ್, ಬೆಳಕು, ಜ್ಞಾನದ ಒಂದು ಬೆಳಕು. ಎಲ್ಲರೂ ಕೂಡ Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಶಿವ ಭಗವಂತ ಪರಮಾತ್ಮ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.